ಹಲೋ ಹಲೋ ನಮಸ್ಕಾರ ಹೇಳಿ ಆಕಾಶ್, ಚೆನ್ನಾಗಿದ್ದೀರಾ?
ಸರ್ ನಮಸ್ತೆ. ಸರ್ ನಮಸ್ತೆ. ನಾನ್ ಚೆನ್ನಾಗಿದ್ದೀನಿ ಸರ್, ನೀವ್ ಹೇಗಿದ್ದೀರಾ?
ಹಾ, ಹೆಂಗೆ ಇವೆಂಟ್ಸ್ ಎಲ್ಲ ಹೆಂಗ್ ನಡೀತಾ ಇದೆ?
ಪರವಾಗಿಲ್ಲ. ಒಂದು ಆಲ್ಬಮ್ ಸಾಂಗ್ ಮಾಡಿದ್ವಿ, ಅದು ತುಮಕೂರಲ್ಲಿ ಆ ಸಿದ್ಧಗಂಗಾ ಮಠದ್ದು.
ಹಾ ಹಾ ಹಾ
ಅದಕ್ಕೆ ಪ್ರಮೋಷನ್ ಬೇಕಾಯ್ತು, ಅದಕ್ಕೆ ಫೋನ್ ಮಾಡಿದೆ.
ಹೇಳಿ ಹೇಳಿ.
ಅದೊಂದು ಪ್ರಮೋಷನ್ ಏನೋ ಮಾಡ್ಕೊಡಕ್ಕಾಗತ್ತಾ? Next month release song.
ಹಾ, ಹೌದಾ?
ಹ್ಮ್
ನೀವು ಯಾವ ಥರ ಮಾಡೋದು ಹೆಂಗೆ ಹೇಳಿ.
ಹ್ಮ್, ಅದೇ ಪ್ರಮೋಷನ್ ಅಂತಾನೆ ನಿಮ್ ಟಿವಿ ಚಾನಲ್ ಏನಾರು ಆಡ್ ಗೀಟ್ಸ್ ಅಂತ ಅಂದ್ಬಿಟ್ಟು ಏನಾರು ಇಂಟರ್ವ್ಯೂ ಅಥವಾ ಏನಾರು ಬರೋದು ಮಾಡಕ್ ಏನಾರು ಆಗುತ್ತಾ ಅಂತ.
ಹ್ಮ್ ಮಾಡ್ಕೊಳ್ಳೋಣ ಬಿಡಿ. ನೀವು ಇಷ್ಟು ಕಲಾವಿದರು ಇಷ್ಟು ಬೆಳೀತಾ ಇದೀರ ಅಂದ್ರೆ ನಾವು ಒಂದು ಸಣ್ಣ ಸುದ್ದಿ ಮಾಡೋದೇನು ಕಷ್ಟನಾ?
ಹ್ಮ್ thank you thank you sir.
ಹಾ, ಹೇಳಿ ಆಕಾಶ್, ಮತ್ತೆ ಹೆಂಗಿದೆ ಈಗ ಪಾಂಡವಪುರದಲ್ಲಿ? ಯಾವ ಕಡೆ ಹೋಗಿದ್ರಿ?
ಇಲ್ಲ, ಬೆ ಬೆಂಗಳೂರು ಸರ್, ಪಾಂಡವಪುರ ಇಲ್ಲ ಇವಾಗ.
ಬೆಂಗಳೂರು ಯಾವ ಏರಿಯಾ?
ಆ, ನಾಗರಬಾವಿ.
ಹತ್ರನೇ ಇದ್ದೀರಾ?
ಹೌದು, ನೀವೆಲ್ಲಿ ಇದ್ದೀರಾ ಸರ್?
ಈಗ ಬಂದೂರೆ ಬಂದೂರನೇ.
ಬನ್ನೂರೇನಾ? ಓಕೆ ಓಕೆ.
ಹಾ, ಮತ್ತೆ ಏನೇನು ಅಚೀವ್ಮೆಂಟ್ ಆಯ್ತು ಈಗ?
ಅಚೀವ್ಮೆಂಟು ನಮ್ದು ಲೋನ್ಸ್ಗಳು ಇರೋದು, ಯಾವ್ದಾರು home loan, business loan, personal loan, any one ಲೋನ್ಸ್ಗಳಿದ್ರೆ ಹೇಳಿ ಸರ್, ಮಾಡೋಣ.
ಜೊತೆಗೆ ನಿಮ್ ಕಲಾವಿದ್ರ ಜೊತೆ ಇದು ಕೆಲಸ ಮಾಡ್ತಾ ಇದೀರಾ ಜೀವನಕ್ಕೆ?
ಹೌದು, ಮಾಡ್ಲೇಬೇಕಲ್ಲ ಸರ್, ಒಂದ್ರಲ್ಲೇ ಏನು ವರ್ಕೌಟ್ ಆಗಲ್ಲ.
ಹೌದೌದು. ಮತ್ತೆ ಯಾವ್ದನ್ನ ಹೊಸದು ಶೂಟ್ ಮಾಡಿದ್ರ?
ಹ್ಮ್ ಅದೇ ಈಗ ಅದೇ ಸಿದ್ಧಗಂಗಾ ಮಠದ್ ಮಾಡಿದೀನಿ, ಇದೊಂದು ಮುಗಿಸ್ಕೊಂಡು ಬೇರೆ ಇನ್ನೊಂದ್ ಐತೆ, ಅದು ಹೋಗ್ಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಆ, ಇದು ಮುಗಿಸ್ಬಿಡಿ ಬೇರೆ ಹೋಗೋಣ ಅಂತ ಹೇಳ್ತಾವ್ರೆ.
ಯಾವ ವಿಚಾರ ಅದು?
ಒಟ್ನಲ್ಲಿ ಸಿದ್ಧ- ಸಿದ್ಧಗಂಗಾ ಮಠ ಸರ್, ಶ್ರೀ ಶ್ರೀಗಳು.
ಅದ್ ಗೊತ್ತು ಗೊತ್ತು, ನಾವು ತುಮಕೂರ್ನವ್ರಕನ್ ಹೇಳ್ರಿ.
ಹ್ಮ್ ಹ್ಮ್ ಅದಕ್ಕೋಸ್ಕರನೇ.
ಹ್ಮ್ ಆ ಚೆನ್ನಾಗಿ ಬಂತ ಅದೆಲ್ಲ?
ಚೆನ್ನಾಗ್ ಬಂದಿದೆ, ಓಕೆ ಓಕೆ.
ಹ್ಮ್ ಏನು ಏನ್ ಥೀಮ್ ಅದು?
ಹ್ಮ್ ಸರ್, ಸಿದ್ಧಗಂಗಾ ಮಠ ಶ್ರೀಗಳ ಬಗ್ಗೆ ಮಾಡಿರೋದು ಸರ್.
ಆ, ಹೌದು, ಅದೇ ಅದೇ ಮೇಜರ್ ಥೀಮ್ ಇಟ್ಕೊಂಡು.
ಥೀಮ್ ಅಂತ ಏನ್ ಬರಲ್ಲ. ಹಾ, ಅದೇ ಮೇಜರ್ ಥೀಮ್.
ಹ್ಮ್ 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 ಯಾವ ಲಿರಿಕ್ಸ್ ಎಲ್ಲ ಯಾವ ತರ ಬರ್ತದೋ?
ಎಲ್ಲ ನಂದೇ ನಂದೇನೆ ಕಳ್ಸ್ಕೊಡ್ತೀನಿ ನಾನು, ಒಂದು ರೆಡಿ ಆಗ್ಬಿಡ್ಲಿ, ಮುಂಚೆನೆ ಕಳ್ಸ್ಕೊಡ್ತೀನಿ.
ಹ್ಮ್ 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 ಮತ್ತೆ ಇನ್ನೇನು, ಮತ್ತೆ ನೆಕ್ಸ್ಟ್ ಪ್ಲಾನು?
ನೆಕ್ಸ್ಟ್ ಪ್ಲಾನ್ ಬೇರೆದೊಂದು ಆಲ್ಬಮ್ ಸಾಂಗ್ ಐತೆ, ಮಾಡ್ಬೇಕು.
ಹ್ಮ್ ಯಾವ್ದ್ರ ಬಗ್ಗೆ?
ಆ, ಒಂದು ಇದ್ರದ್ದು ಎನಿಮೀಸ್ ಬಗ್ಗೆ, I love my enemies ಅಂತ.
ಹಾ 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 ಸರಿ ಸರಿ. ಹಾ, ಮತ್ತೆ ನಿಮ್ ಟ್ರೂಪ್ ಎಲ್ಲ ಹೆಂಗ್ ವರ್ಕ್ ಮಾಡ್ತಾ ಇದಾರೆ, ನಿಮ್ಗೆ ಸಪೋರ್ಟ್ ಮಾಡ್ತಾವ್ರೆ?
ಮಾಡ್ತಾವ್ರೆ ಸರ್, ಅದು ಪ್ರೊಸೆಸಿಂಗ್ ಪ್ರೋ ಪ್ರೋಗ್ರೆಸಿಂಗ್ ಲೇಟು ನಮ್ದೆಲ್ಲ. ಬೇರೆಯವರೆಲ್ಲ ಜೀವನ ಮಾಡ್ತಾವ್ರಲ್ಲ, ಬೇರೆ ಬೇರೆ ನೋಡ್ಬೇಕಲ್ವ, ಸಿನಿಮಾನೇ ನೋಡ್ ಸಿನಿಮಾನೇ ಮಾಡ್ಕೊಂಡು ಕುತ್ಕೊಳಕ್ಕಾಗಲ್ಲ.
ಹ್ಮ್ ಹ್ಮ್ ಹೌದೌದೌದು.
ಹ್ಮ್ ಅದಕ್ಕೆ
ಹಾಗಾಗಿ ನಿಮ್ಮನ್ನ ಯಾಕೆ ಇಂಟರ್ವ್ಯೂ ಮಾಡ್ತಾ ಇದೀನಿ, ಆಡಿಯೋ ಇಂಟರ್ವ್ಯೂ ತಗೊಂಡು ನಾನು ಸುದ್ದಿ ಮಾಡಕ್ಕೆ ನಿಮ್ ಜೊತೆ ಮಾತಾಡ್ತಾ ಇರೋದು. ಆ, ಅದಕ್ಕೇನೆ.
ಓಕೆ.
ಮತ್ತೆ ಇನ್ನೇನ್ ಸಮಾಚಾರ, ಹೆಂಗೆ ಆ, ಇನ್ನೇನೇನು ಫ್ಯೂಚರ್ ಪ್ಲಾನ್ಗಳು ಏನ್ ಇಟ್ಕೊಂಡಿದ್ದೀರಾ?
ಫ್ಯೂಚರ್ ಸಿನಿಮಾ ಮಾಡ್ಬೇಕು ಸರ್, ಅದೇ ಮೇಜರ್ ಫ್ಯೂಚರ್ ಪ್ಲಾನ್.
ಹ್ಮ್ ಹ್ಮ್
ಸ್ಕ್ರಿಪ್ಟ್ ವರ್ಕ್ ಒಂದು ನಡೀತೈತೆ, ಆಗ ಅದೊಂದು ಬೇಗ ಇದು ಒಂದ್ ಸ್ವಲ್ಪ ಬೇಗ ರೆಕಗ್ನೈಸ್ ಆದ್ರೆ ಅದ್ರಲ್ಲಿ ಬೇಗ ಮಾಡ್ಬೋದು ಅಂತ ಅಷ್ಟೇ.
ಹಾ ಮಾಡೋಣ ಬಿಡಿ, ರೆಕಗ್ನೈಸ್ ಮಾಡ್ಸೋಣ. ನಮ್ಮ ಮೀಡಿಯಾದವ್ರು ಇದೀವಲ್ಲ ನಾವೆಲ್ಲ, ಮಾಧ್ಯಮದವರು, ನಿಮ್ಮಂಥವ್ರಿಗೆ ಸಪೋರ್ಟ್ ಮಾಡ್ಲೇಬೇಕು ತಾನೆ.
ಮಾಡಿ ಸರ್, ಮಾಡಿದ್ರೆ ತಾನೇ ನಾವು ಸಿನಿಮಾ ಮಾಡಕ್ಕಾಗೋದು. ಯಾರು ಒಂದಷ್ಟು ಕಡೆ ಸಿಕ್ಕ ಒಂಚೂರು ಪ್ರಚಾರ ಆದ್ರೆ ಯಾರೋ ಒಬ್ರು ಸಿಗ ಇದ್ ಮಾಡ್ತಾರೆ. ಒಬ್ರು ರೆಡಿ ಅವ್ರು ಇವಾಗ ಒಂದಿಬ್ರು, ಒಂದ್ ಕ್ಯಾಮ್ರಾ ಮತ್ತೆ ಇನ್ನೊಂದು, ಬಟ್ ಇನ್ವೆಸ್ಟ್ಮೆಂಟ್ ಸಾಕಾಗಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಯಾವ್ದಾರ ಸಿಕ್ತು ಅಂತಂದ್ರೆ ಇನ್ನೊಂದು ಒಂದ್ ಹತ್ತು ಒಂದ್ ಹದಿನೈದು ಲಕ್ಷ ಸಿಕ್ತು ಅಂತಂದ್ರೆ ಟೋಟಲ್ ಒಂದ್ ಇನ್ನೊಬ್ರು ಒಂದ್ ಹದಿನೈದು ಹಾಕಕ್ ರೆಡಿ ಅವ್ರೆ. ಒಂದ್ ಮೂವತ್ತರಲ್ಲಿ ಮುಗಿಸ್ಬಿಡ್ತೀನಿ.
ಹ್ಮ್
ಕ್ಯಾಮ್ರಾ ಗಿಮ್ರಾ ಯೂನಿಟ್ ಎಲ್ಲ ಸೇರಿ ಒಂದ್ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಆಗುತ್ತೆ.
ಹ್ಮ್ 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 ಹ್ಮ್
ಸಿನಿಮಾ ಹಂಗೆ ಹೊಡೆದ್ಬಿಡ್ತೀನಿ ಬೇಗ.
ಓಕೆ ಓಕೆ ಅಲ್ಲ ಸಿಗ್ತಾರಲ್ಲ ಆ ಥರದವರು, ಬೇಕಾದ್ರೆ ರೆಡಿ ಮಾಡೋಣ ಹೇಳಿ, ಪ್ರೊಡ್ಯೂಸರ್ನ ರೆಡಿ ಮಾಡೋಣ.
ಖಂಡಿತ ಒಂದ್ಸಲ ಖಂಡಿತ ನೀವು ಒಂದ್ಸಲ ಬಂದು ಇದೊಂದು ಸಾಂಗ್ ಮುಗಿದ್ಬಿಡಿ ಸರ್, ನೀವು ಪ್ರಮೋಷನ್ ಮಾಡ ಮಾಡ್ಕೊಡಿ.
ಹಾ ಓಕೆ.
ಒಂದ್ಸಲ ಬಂದು ಡೈರೆಕ್ಟ್ ಆಗಿ ಮೀಟ್ ಆಯ್ತೀವಿ, ನೀವು ಮೀಟ್ ಆಗಿ ಮಾಡೋಣ ಎಲ್ಲ ಸೇರ್ಕೊಂಡು, ಮೀಡಿಯಾ ಗೀಡಿಯಾ ಎಲ್ಲ ಸಪೋರ್ಟ್, ಮತ್ತೆ ನಿಮ್ದು ಕಾಲ ಎಲ್ಲ ಟೀಮ್ ಬಂದ್ರೆ.
ಹ್ಮ್ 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 ಮೀಡಿಯಾದವ್ರನ್ನ ಮೀಡಿಯಾದವ್ರನ್ನ ನಾನು ಮ್ಯಾನೇಜ್ ಮಾಡ್ತೀನಿ ಆಕಾಶ್.
ಹ್ಮ್ ಹ್ಮ್
ಹಾ, ಮೀಡಿಯಾದವ್ರನ್ನೆಲ್ಲ ನಾನು ಕಳಿಸ್ತೀನಿ, ಪ್ರೀತಿ ವಿಶ್ವಾಸ ಚೆನ್ನಾಗಿದ್ದಾರೆ ಆಯ್ತಾ.
ಓಕೆ.
ಆ, ನಿನ್ನೆ A T M E college Mysuru ಭಾಗದಲ್ಲಿ ಗೌರಿ ಪಿಕ್ಚರ್ ಟೀಸರ್ ರಿಲೀಸ್ ಆಯ್ತು, ನಾನು ಹೋಗಿದ್ದೆ, ಕರ್ತಿದ್ರು.
ಹ್ಮ್ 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 ಹ್ಮ್
ಆ, ಇಂದ್ರಜಿತ್ ಲಂಕೇಶ್ ಬಂದಿದ್ರು, ಹಾಗೇನೆ ಆರ್ ಸಿ ಬಿ ಮುಖ್ಯಸ್ಥೆ ಶ್ರೇಯಾ ಬಂದಿದ್ರು, ಆ, ಮತ್ತೆ ಅವರು ಫಿಲಮ್ ಹೀರೋ ಹೀರೋಯಿನ್ ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಥರ ಒಂದು ಒಳ್ಳೆ ಇದು ಮಾಡೋಣ ಇರಿ, ಸಪೋರ್ಟ್ ಇದೆ ನಮಗೂನು.
ಹ್ಮ್
ಮತ್ತೆ ನೀವು ಡ್ಯಾನ್ಸ್ ಕ್ಲಾಸಸ್ ಈಗ ಮಾಡ್ತಾ ಇಲ್ಲ?
ಡ್ಯಾನ್ಸ್ ಕ್ಲಾಸಸ್ ಎಲ್ಲ ಮಾಡ್ತಾ ಇದ್ರಲ್ಲೇ ಬಿಸಿ ಆಗಿದೀವಲ್ಲ ಸರ್. ಒಂದ್ ಸಿನಿಮಾ ಮಾಡ್ಬೇಕು, ಅದು ಬಿಟ್ರೆ ಇನ್ನು ವೃತ್ತಿ ಜೀವನ ನೋಡ್ಬೇಕು, ಎರಡರಲ್ಲೇ ಬಿಸಿ.
ಹಾ ಹ್ಮ್ ಆಯ್ತು. ಯಾರನ್ನ ಇನ್ವೆಸ್ಟ್ಮೆಂಟ್ನ ಒಳ್ಳೆಯವ್ರನ್ನ ಹುಡ್ಕೋಣ ಇರಿ, ನಮ್ಮಂತ ಕಷ್ಟ ಬಿದ್ದು ಮಾಡಿರೋರು ಸಿಗ್ತಾರೆ.
ಹ್ಮ್ ಒಂದ್ಸಲ ಬಂದು ಬೆಂಗಳೂರು ಬಂದಾಗ ಫೋನ್ ಮಾಡಿ ಸರ್, ಬಂದು ಸಿಗ್ತೀನಿ, ಮಾತಾಡೋಣ.
ಹಾ ಹೌದು ಆಕಾಶ್, ಆಕ ಓಕೆ ಆಕಾಶ್, ಏನೇ ಇದ್ರೆ ಕಳಿಸಿ ನನಗೆ, ನಾನು ನೋಡ್ತೀನಿ ಇದ್ರೆ ನೀವು ಯಾವುದೇ ಕಳಿಸು ನಾನು ಪ್ರಮೋಷನ್ಗೆ ಹಾಕೊಂಡ್ಬಿಡ್ತೀನಲ್ಲ.
ಖಂಡಿತ. ಇದೊಂದು ಹೌದು ಹೌದು, thank you. And ಬಂದು ಇದೊಂದು ಒಂದ್ಸಲ ಇದು ಮುಗಿಸ್ಬಿಡ್ತೀನಿ ತಡೀರಿ. ನಿಮ್ ತುಮಕೂರು ಅಂದ್ಮೇಲೆ ಬೇಗ ಪ್ರಮೋಷನ್ ಸಿಗ್ತದೆ ನಮ್ಗೆ.
ಖಂಡಿತ. ನಿಮ್ಗೆ ಆಲ್ ಓವರ್ ಕರ್ನಾಟಕ ಹೇಳಿಯಪ್ಪ ನಮ್ಗೆ, ಯಾಕೆ ನಾವೆಲ್ಲ ಬೇರೆ ಬೇರೆ ರಂಗದಲ್ಲಿ ಇರುವಂತವ್ರು, ನೆಟ್ವರ್ಕ್ ರಂಗದಲ್ಲಿ ಇರುವಂತವ್ರು, ಮತ್ತೆ ಮಾಧ್ಯಮದಲ್ಲಿ ಇರುವಂತವ್ರು, ಮತ್ತೆ ಹಲವಾರು ಸಂಘಟನೆಗಳಿರೋದ್ರಿಂದ ಆಲ್ ಓವರ್ ಕರ್ನಾಟಕ ನನಗೆ ಚಿರಪರಿಚಿತ ನಿಮ್ ತರ.
ಹ್ಮ್ ಹಾ
ಒಳ್ಳೇದಾಗ್ಲಿ, ಒಳ್ಳೊಳ್ಳೆ ಪ್ರಮೋಷನ್ಗಳು ಮಾಡಿ.
ಓಕೆ.
ಆ, ನಾವು ನಿಮ್ ಜೊತೆ ಇರ್ತೀವಿ ಮಾಧ್ಯಮದವರು, ಎಲ್ಲಾ ಮಾಧ್ಯಮದವರು ಇವತ್ತು ನಿಮ್ಮಂತವ್ರು ಆ ಚಿಕ್ಕದಾಗಿ ಬೆಳೆದು ಬೆಳೆದು ದೊಡ್ಡವರಾಗ್ಲಿ.
ಓಕೆ ಓಕೆ
ಹಾ ಆಶಿಸ್ತೀನಿ, ಒಳ್ಳೇದಾಗ್ಲಿ. ಆಕಾಶ್ ಕಳ್ಸ್ಕೊಡಿ ಅದು.
ಕಳ್ಸ್ಕೊಡ್ತೀನಿ ಕಳ್ಸ್ಕೊಡ್ತೀನಿ ಅದೊಂದು ರೆಡಿ ಆಗ್ತಾ ಇದೆ, ಇನ್ನೊಂದು ಟೂ ತ್ರೀ ಡೇಸ್ ರೆಡಿ ಆಗುತ್ತೆ, ಕಳ್ಸ್ಕೊಡ್ತೀನಿ sir.
ಓಕೆ. ಹಾ ಹಾಗೇನೆ ಗುರುಗಳ ಆಶೀರ್ವಾದ ಇರ್ಲಿ ನಿಮ್ಗೆ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಕೂಡ ಇರ್ಲಿ.
Thank you very much sir, thank you thank you.
ಹಾ ಒಳ್ಳೇದಾಗ್ಲಿ, thank you.
Okay okay sir, thank you.
Okay, ಒಂದು ಫೋಟೋ ಕಳಿಸ್ಕೊಡಿ ನಿಮ್ದು.